ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರನ್ನು ಕನಸಿನಲ್ಲಿ ಕಂಡ್ರೆ ಯಾವ ಸಂಕೇತಗಳು ನಮಗೆ ಸಿಗ್ತಾ ಇದ್ದಾವೆ ಅನ್ನುವ ಅನುಭೂತಿ ಉಂಟಾಗತ್ತೆ. ಹಾಗೆ ನಮ್ಮ ಜೀವನ ಬದಲಾಗುತ್ತದ, ಹಾಗೆ ನಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದು ಏನೇ ಘಟಿಸೋದಕ್ಕಿಂತ ಮೊದಲು ಕೆಲವರಿಗೆ ಅದರ ಸಂಕೇತಗಳನ್ನು ಬಾಬಾ ಖಂಡಿತವಾಗಿಯೂ ಕನಸಿನ ಮೂಲಕ ಬಂದು ನೀಡೇ ನೀಡ್ತಾರೆ ಸ್ನೇಹಿತರೆ. ಯಾಕಂದರೆ ನಾವು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀವಿ. ನೀವೇ ಎಲ್ಲ ನಮಗೆ, ನೀವೇ ದಾರಿ ತೋರಿಸ್ಬೇಕು, ನೀವೇ ನಮ್ಮನ್ನು ರಕ್ಷಿಸಬೇಕು, ಕಾಪಾಡಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದಮೇಲೆ ಅವರು ಅನೇಕ ರೀತಿಯ ಸೂಚನೆಗಳನ್ನು ಕನಸಲ್ಲಿ ಬಂದು ಖಂಡಿತವಾಗಿ ಕೊಡ್ತಾರೆ ಸ್ನೇಹಿತರೆ. ಅದರಲ್ಲೂ ಬಾಬಾ ಕನಸಲ್ಲಿ ಬರೋದೇ ಒಂದು ಅದ್ಭುತವಾದ ಶುಭ ಸೂಚನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಕೆಲವು ಬಾರಿ ಕೆಲವರಿಗೆ ಮಾತ್ರ ಬಾಬಾ ಕನಸಲ್ಲಿ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಬಾಬಾ ಕನಸಲ್ಲಿ ಬರ್ತಾ ಇದ್ದಾರೆ ಅಂದರೆ ಕೆಲವೊಂದು ಸರಿ ಅದು ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಎರಡು ರೀತಿಯ ಫಲಗಳನ್ನು ಸಿಗುವಂತೆ ನಮಗೆ ಮಾಡುತ್ತೆ ಸ್ನೇಹಿತರೆ. ಅವರು ಯಾವ ಭಾವದಲ್ಲಿ ಬರ್ತಾರೆ, ಯಾವ ರೀತಿಯಲ್ಲಿ ನಮಗೆ ಕನಸಲ್ಲಿ ಗೋಚರಿಸ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರಿತವಾಗಿರುತ್ತೆ. ಹಾಗಾಗಿ ನೀವು ಕನಸಿನಲ್ಲಿ ಬಾಬಾರವರನ್ನು ಯಾವ ಅವಸ್ಥೆಯಲ್ಲಿ ನೋಡ್ತೀರೋ ಅನ್ನುವುದರ ಮೇಲೆ ಅದು ಕೂಡ ಅವಲಂಬಿತವಾಗಿರುತ್ತೆ. ಹಾಗಾಗಿ ಯಾಕಂದರೆ ಬಾಬಾರವರನ್ನು ಕನಸಿನಲ್ಲಿ ನೋಡುವುದು ಬಹಳಷ್ಟು ಸಂಕೇತಗಳನ್ನು ನೀಡುತ್ತೆ ಸ್ನೇಹಿತರೆ. ಸಮರ್ಪಣೆ, ತ್ಯಾಗ, ಪ್ರೇಮ, ಆಧ್ಯಾತ್ಮ, ಆಧ್ಯಾತ್ಮಿಕ ಶಾಂತಿ, ಕರುಣೆ, ಜವಾಬ್ದಾರಿ, ಉನ್ನತಿ, ಸಫಲತೆ, ಸಮೃದ್ಧಿ, ಆಶಾ, ಸ್ವಾಸ್ಥ್ಯ ಇತ್ಯಾದಿ ಅನೇಕ ರೀತಿಯ ಸಂಕೇತಗಳನ್ನು ಬಾಬಾರವರು ನಮ್ಮ ಕನಸಿನಲ್ಲಿ ಬಂದು ಖಂಡಿತವಾಗಿಯೂ ನೀಡ್ತಾರೆ ಸ್ನೇಹಿತರೆ. ಯಾಕಂದರೆ ಅಷ್ಟೇ ಪರಿಪೂರ್ಣವಾದ ವಿಶ್ವಾಸ ನಾವು ಅವರಲ್ಲಿ ಇಟ್ಟು ನಡೀತಾ ಇರ್ತೀವಿ ಅಂದರೆ ಖಂಡಿತವಾಗಿಯೂ ಬಾಬಾ ಕನಸಲ್ಲಿ ಬಂದು ಈ ರೀತಿಯ ಸಂಕೇತಗಳನ್ನು, ಆಶೀರ್ವಾದಗಳನ್ನು ನಮಗೆ ನೀಡ್ತಾನೆ ಇರ್ತಾರೆ ಸ್ನೇಹಿತರೆ. ನಾವು ಅವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀವಿ ಅಂದರೆ ಅವರ ಗಮನ ಸಂಪೂರ್ಣವಾಗಿ ನಮ್ಮ ಮೇಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಆಗಾಗ ಅದಕ್ಕೆ ತಕ್ಕ ಹಾಗೆ ಆಗಾಗ ಬಾಬಾ ನಮ್ಮ ಕನಸಲ್ಲಿ ಕಾಣಿಸ್ಕೊಂಡು ನಮ್ಮನ್ನು ಸಚೇತಗೊಳಿಸೋದಂತೂ ಖಂಡಿತ ಸ್ನೇಹಿತರೆ. ಕೆಲವು ನಮ್ಮ ಅಭಿವೃದ್ಧಿಗಾದರೆ ಕೆಲವು ನಮ್ಮನ್ನು ಎಚ್ಚರಿಸಲಿಕ್ಕೂ ಕೂಡ ಆಗಿರ್ತವೆ. ಹಾಗಾಗಿ ಬಾಬಾ ಯಾವ ರೀತಿಯಲ್ಲಿ ನಮಗೆ ದರ್ಶನ ಕೊಡ್ತಾರೆ ಅನ್ನೋದ್ರ ಮೇಲೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನನ್ನ ಅನುಭವಗಳ ಮೂಲಕನೂ ಕೂಡ ನಾನಿಲ್ಲಿ ಅದನ್ನು ಅರ್ಥ ಮಾಡಿಕೊಂಡು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀನಿ ಸ್ನೇಹಿತರೆ. ನೀವು ಕನಸಿನಲ್ಲಿ ಬಾಬಾರವರ ಆಶೀರ್ವಾದವನ್ನು ತೆಗೆದುಕೊಳ್ಳುವ ರೀತಿಯಲ್ಲಿ ನಿಮಗೆ ಕನಸು ಬಿದ್ದರೆ, ಅಂದರೆ ಕೈ ಎತ್ತಿ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ನಗ್ನಗ್ತಾ ಪ್ರಸನ್ನತೆಯಿಂದ ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ನೀವು ಕನಸಲ್ಲಿ ಅವರನ್ನು ಕಂಡ್ರೆ ನಿಮ್ಮ ಜೀವನದಲ್ಲಿ ಸಫಲತೆ, ಗೆಲುವು, ಉನ್ನತಿ, ಒಳ್ಳೆಯ ದಿನಗಳು ಶುಭ ಸಂಕೇತಗಳಾಗಿ ಸಿಗ್ತವೆ ಎನ್ನುವ ಸೂಚನೆಯಾಗಿರುತ್ತೆ. ಹಾಗೆ ಆಧ್ಯಾತ್ಮಿಕ ಶಾಂತಿಯ ವೃದ್ಧಿ ಕೂಡ ಆಗತ್ತೆ. ಹಾಗೆ ಯಾವುದೇ ಕಾರ್ಯದಲ್ಲೂ ಬಾಧೆಗಳು ಉತ್ಪತ್ತಿ ಆಗ್ತಾ ಇದ್ದರೆ ಅಂಥ ಬಾಧೆಗಳು ನಿವಾರಣೆ ಆಗ್ತವೆ, ಸಫಲತೆ ಸಿಗುತ್ತದೆ ಎನ್ನುವ ಸೂಚನೆಯೂ ಆಗಿರುತ್ತೆ. ನೀವು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಆ ಸಮಸ್ಯೆಗಳಿಗೆ ಸಮಾಧಾನವಾಗಿ ನಾನೇ ಬಂದಿದ್ದೇನೆ, ಎಲ್ಲವೂ ಒಳ್ಳೆಯದಾಗತ್ತೆ ಎನ್ನುವ ಆಶೀರ್ವಾದದ ಮುದ್ರೆಯಲ್ಲಿ ನಮ್ಮ ಕನಸಿನಲ್ಲಿ ಬರ್ತಾರೆ. ಅಂದರೆ ಯಾವುದೋ ಒಂದು ಶುಭ ಕಾರ್ಯ ನಮ್ಮ ಜೀವನದಲ್ಲಿ ನಡೆಯುತ್ತೆ, ಯಾವುದೋ ಒಂದು ಗೆಲುವು ಸಿಗುತ್ತೆ, ಯಾವುದೋ ಒಂದು ಸಾಧನೆಯಲ್ಲಿ ನಾವು ಒಂದು ಅಚೀವ್ ಮಾಡ್ತೀವಿ ಅನ್ನುವ ಸಂಕೇತವಾಗಿರುತ್ತೆ ಸ್ನೇಹಿತರೆ. ಹಾಗೆ ಕೆಲವು ಬಿರುಕು ಬಿಟ್ಟ ಸಂಬಂಧಗಳು ಕೂಡ ಒಟ್ಟಾಗುವ ಸಾಧ್ಯತೆ ಕೂಡ ಇರುತ್ತೆ.
ನೀವು ಕನಸಿನಲ್ಲಿ ಬಾಬಾರವರ ಹತ್ತಿರ ಮಾತನಾಡುವ ತರಹ ಕನಸು ಬಿದ್ದರೆ ಇದು ನಿಮ್ಮ ಗೌರವ ಸ್ಥಾನಮಾನದಲ್ಲಿ ವೃದ್ಧಿಯನ್ನು ತೋರಿಸುತ್ತೆ ಸ್ನೇಹಿತರೆ, ಅಭಿವೃದ್ಧಿಯನ್ನು ತೋರಿಸುತ್ತೆ, ಮಹತ್ತರವಾದ ಸ್ಥಾನಮಾನಗಳನ್ನು ಕೊಡಿಸುತ್ತೆ. ನಿಮ್ಮ ಜೀವನ ಮೊದಲಿಗಿಂತ ಅಭಿವೃದ್ಧಿಯನ್ನು, ಸಂತೋಷವನ್ನು, ನೆಮ್ಮದಿಯನ್ನು ಪಡೆದುಕೊಳ್ಳುತ್ತೆ. ಹಾಗೆ ನಿಮ್ಮ ಸಂಬಂಧಗಳಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಗಳಾಗಿ ಸುಖ, ಸಂತೋಷ, ನೆಮ್ಮದಿ ಆವರಿಸುತ್ತೆ ಎನ್ನುವ ಶುಭ ಸಂಕೇತದ ಸೂಚನೆಯಾಗಿರುತ್ತೆ. ಹಾಗೆ ನೀವು ಯಾವುದೋ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀರಾ, ಯಾವುದೋ ಒಂದು ಯಶಸ್ಸನ್ನು ಪಡ್ಕೊಳ್ಬೇಕು, ಯಾವುದೋ ಒಂದು ಉತ್ತಮವಾದ ಸ್ಥಾನವನ್ನು ಪಡ್ಕೊಳ್ಬೇಕು, ಇಲ್ಲಾಂದರೆ ಯಾವುದೋ ಒಂದು ಮಹತ್ತರವಾದ ಕೆಲಸದಲ್ಲಿ ನೀವು ಕೈ ಹಾಕಿದ್ರೆ ಅದರಲ್ಲಿ ಯಶಸ್ಸು ಬೇಕು ಅನ್ನುವ ರೀತಿಯಲ್ಲಿ ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ನೀವು ಆ ಇಚ್ಛೆಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ ಅಂದರೆ ಖಂಡಿತ ಬಾಬಾ ನಿಮ್ಮ ಜೊತೆ ಬಂದು ಕನಸಿನಲ್ಲಿ ಸಮಾಲೋಚನೆ ನಡೆಸ್ತಾ ಇರ್ತಾರೆ ಸ್ನೇಹಿತರೆ. ಯಾವುದು ಸರಿ, ಯಾವುದು ತಪ್ಪು, ಹೇಗೆ ಸಾಗಬೇಕು, ಯಾವ ರೀತಿಯ ಎಚ್ಚರಿಕೆಯಿಂದ ಇರಬೇಕು, ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು, ಆಗ ನೀನು ನಿನ್ನ ಕನಸಿನ ಸಾಧನೆಯನ್ನು ಮಾಡ್ತೀಯಾ ಅಂತೇಳಿ ಎಲ್ಲ ರೀತಿಯಲ್ಲೂ ನಿಮ್ಮ ಹತ್ರ ಸಮಾಲೋಚನೆ ನಡೆಸಿ ನಿಮಗೆ ಒಂದು ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತುಂಬೋದ್ರ ಮೂಲಕ ನಿಮ್ಮನ್ನು ದೃಢವಾಗಿಸ್ತಾ ಇರ್ತಾರೆ, ಬಲ ಕೊಡ್ತಾ ಇರ್ತಾರೆ, ಹಾಗೆ ನಿಮ್ಮನ್ನು ಸಕಾರಾತ್ಮಕವಾಗಿ ಸಚೇತಗೊಳಿಸ್ತಾ ಇರ್ತಾರೆ ಸ್ನೇಹಿತರೆ. ಬಾಬಾ ಕನಸಿನಲ್ಲಿ ಬಂದು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂದರೆ. ಹಾಗೆ ಯಾವುದೋ ಒಂದು ವ್ಯವಹಾರದಲ್ಲಿ ನೀವು ಸಿಕ್ಕಾಕೊಂಡಿರ್ತೀರಾ, ಕೋರ್ಟು ಕಚೇರಿ ವಿಚಾರದಲ್ಲಿ ನಿಮಗೆ ಏನೋ ಮೋಸ ಆಗ್ತಾ ಇರ್ತದೆ ಅನ್ನೋ ಸಂದರ್ಭದಲ್ಲೂ ಕೂಡ ಬಾಬಾ ಕನಸಿನಲ್ಲಿ ಬಂದು ನಿಮ್ಮ ಜೊತೆ ಮಾತನಾಡುವ ಮೂಲಕ ಆ ಸಮಸ್ಯೆನ ಬಗೆಹರಿಸ್ತಾರೆ ಎನ್ನುವ ಶುಭ ಸೂಚಕ ಸಂಕೇತವಾಗಿರುತ್ತೆ ಸ್ನೇಹಿತರೆ. ಹಾಗೆ ಈ ಕನಸು ಪ್ರೇಮವನ್ನು ಸ್ಥಾಪಿಸುತ್ತೆ ಸ್ನೇಹಿತರೆ. ನಿಮ್ಮ ಕುಟುಂಬದವರ ಜೊತೆ ಒಂದು ಪ್ರೇಮದ ಭಾವನೆ ಹೆಚ್ಚಾಗತ್ತೆ, ಭವಿಷ್ಯದ ಉನ್ನತಿಯನ್ನು ನೀಡುವುದರ ಜೊತೆಗೆ ಸಕಾರಾತ್ಮಕವಾಗಿ ನಿಮ್ಮನ್ನು ಬೆಂಬಲಿಸ್ತಾರೆ ಎನ್ನುವ ಸೂಚನೆಯ ಸಂಕೇತವಾಗಿರುತ್ತೆ. ಈ ರೀತಿ ನೀವು ಕನಸಿನಲ್ಲಿ ಬಾಬಾರವರ ಜೊತೆ ಮಾತನಾಡುತ್ತಿರುವ ಕನಸು ಬಿದ್ದರೆ ಸ್ನೇಹಿತರೆ, ಕನಸಿನಲ್ಲಿ ಬಾಬಾ ಬಂದು ನಿಮ್ಮ ಹತ್ರ ಏನೋ ಒಂದು ದಾನದ ರೂಪದಲ್ಲಿ ಏನೋ ಒಂದು ವಸ್ತುವನ್ನು ಕೇಳ್ತಾ ಇದ್ದಾರೆ, ನೀವು ಅವರಿಗೆ ಏನೋ ಒಂದು ಕೊಡ್ತಾ ಇದ್ದೀರಾ, ಹೂ ಆಗಿರ್ಬೋದು, ಹಣ ಆಗಿರ್ಬೋದು, ಸಿಹಿ ತಿಂಡಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಯಾವುದೋ ಒಂದನ್ನು ನೀವು ಬಾಬಾರವರಿಗೆ ಕೊಡ್ತಾ ಇದ್ದೀರಾ. ದಾನದ ರೂಪದಲ್ಲಿ ನಮ್ಮಿಂದ ಬಾಬಾ ಕನಸಿನಲ್ಲಿ ಬಂದು ಏನೋ ಒಂದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂದರೆ ಅದು ನಮ್ಮ ಕರ್ಮ ಕಳೆಯುವ ಸಂಕೇತವಾಗಿರುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಕೆಟ್ಟ ಕರ್ಮವನ್ನು ಕಳೀತಾ ಇದ್ದಾರೆ, ಈ ವರ್ತಮಾನದ ಜೀವನದಲ್ಲಿ ಒಳ್ಳೆಯ ಗುಣಗಳನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ ಎನ್ನುವ ಸೂಚನೆಯಾಗಿರುತ್ತೆ. ಕೂಡ ಒಳ್ಳೆಯ ಕೆಲಸ, ಒಳ್ಳೆಯ ಗುಣದಿಂದ ಬೇರೆಯವರಿಗೆ ಪ್ರೇರಣೆ ಕೂಡ ನೀಡ್ತೀರಾ ಅನ್ನುವ ಸಂಕೇತವೂ ಕೂಡ ಆಗಿರುತ್ತೆ. ಹಾಗೆ ಬಾಬಾರವರನ್ನ ನೀವು ಏನಾದರೂ ಕಪ್ಪು ಬಟ್ಟೆಯಲ್ಲಿ ನೋಡಿದ್ರೆ ನಿಮ್ಮಲ್ಲಿ ನಕಾರಾತ್ಮಕತೆ ಹೆಚ್ಚಿದೆ, ನಿಮ್ಮ ಸುತ್ತಮುತ್ತಲೂ ಕೂಡ ಅಂಥದ್ದೇ ಪರಿಣಾಮ ಬೀರುವ ಜನರಿದ್ದಾರೆ ಎನ್ನುವ ಸೂಚನೆಯಾಗಿರುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇರ್ತದೆ. ಜೀವನದಲ್ಲಿ ನಿರಾಸೆ, ಕಷ್ಟ, ದುಃಖಗಳ ವೃದ್ಧಿಯ ಸಂಕೇತವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾ ನಿಮಗೆ ಏನಾದರೂ ಯಾವುದಾದ್ರೂ ರೂಪದಲ್ಲಿ ಹಾನಿ ಆಗುತ್ತೆ, ನಷ್ಟ ಆಗುತ್ತೆ ಎನ್ನುವ ಸೂಚನೆಯ ಸಂಕೇತವಾಗಿರುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ಮೂಡಿಸ್ಲಿಕ್ಕೆ ಬಾಬಾ ಈ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಕಪ್ಪು ಬಟ್ಟೆಯನ್ನು ಧರಿಸಿ ನಿಮ್ಮ ಕನಸಿನಲ್ಲಿ ಬರುವ ಮೂಲಕ ಸಚೇತವಾಗಿರು, ಮುಂದೆ ಹಾನಿಯಾಗುತ್ತದೆ, ಎಚ್ಚರಿಕೆಯಿಂದ ವ್ಯವಹರಿಸು, ಎಚ್ಚರಿಕೆಯಿಂದ ಇರು ಅನ್ನುವ ಸೂಚನೆಯನ್ನು ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ಕೆಲವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಇಲ್ಲ ಅಂದರೆ ಎಲ್ಲೋ ಹೋಗೋದಾಗಿರ್ಬೋದು, ಇಲ್ಲ ಏನೋ ಒಂದು ಅನಾಹುತಕ್ಕೆ ನಾವೇ ಈಡಾಗೋದಾಗಿರ್ಬೋದು, ಈ ರೀತಿ ಆಗೋ ಸಂಭವ ಹೆಚ್ಚಾಗಿರುತ್ತೆ. ಈ ಸಮಯದಲ್ಲಿ ಬಾಬಾ ಕಪ್ಪು ಬಟ್ಟೆಯಲ್ಲಿ ಕನಸಲ್ಲಿ ಕಾಣಿಸ್ಕೊಂಡಾಗ ನಾವು ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಆದಷ್ಟು ನಮ್ಮ ಮನಸ್ಸಲ್ಲಿ ಸಾತ್ವಿಕ ಗುಣಗಳನ್ನು ತುಂಬಿಕೊಂಡು ನಾವು ಸತ್ಕರ್ಮಗಳ ಕಡೆ, ಸತ್ಸಂಗಗಳ ಕಡೆ ನಮ್ಮ ಮನಸ್ಸನ್ನು ವಾಲಿಸಿಕೊಂಡು ಆದಷ್ಟು ಭಗವಂತನ ನಾಮಸ್ಮರಣೆಯಲ್ಲಿ ನಾವು ನಮ್ಮ ಜೀವನವನ್ನು ಕಳೀಬೇಕು. ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ನಾವು ಭಗವಂತನನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು ಅನ್ನುವ ಸೂಚನೆಯ ಸಂಕೇತವಾಗಿರುತ್ತೆ. ಅವರು ನಿಮಗೆ ರಕ್ಷಣೆ ಕೊಡ್ತಾರೆ. ನಿಮಗೆ ಹಂತ ಹಂತವಾಗಿ ಈ ರೀತಿ ಮಾರ್ಗದರ್ಶನ ಮಾಡಿ ನಿಮ್ಮನ್ನು ಎಚ್ಚರಿಸ್ತಾ ಇರ್ತಾರೆ ಸ್ನೇಹಿತರೆ. ಇದು ಕೂಡ ಬಾಬಾ ಕಪ್ಪು ಬಟ್ಟೆಯಲ್ಲಿ ನಮ್ಮ ಕನಸಲ್ಲಿ ಕಾಣಿಸ್ಕೊಂಡ್ರೆ ಅದರ ಸಂಕೇತವಾಗಿರುತ್ತೆ. ಯಾರೋ ನಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ, ಅಂದರೆ ಕಪ್ಪು ತಂತ್ರಗಳನ್ನು ನಡೆಸ್ತಾ ಇದ್ದಾರೆ ಎನ್ನುವ, ಕೆಟ್ಟದನ್ನು ಬಯಸ್ತಿದ್ದಾರೆ, ನಕಾರಾತ್ಮಕ ಪ್ರಭಾವವನ್ನು ಬೀರ್ತಾ ಇದ್ದಾರೆ, ನಮ್ಮನ್ನು ಹಾಳು ಮಾಡಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವ ತಂತ್ರಸಾರದ, ಕಪ್ಪು ತಂತ್ರಸಾರವನ್ನು ನಮ್ಮ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ ಎನ್ನುವ ಸೂಚನೆಯ ಸಂದೇಶವನ್ನು ಈ ರೀತಿ ಕನಸಿನಲ್ಲಿ ಬಂದು ಬಾಬಾ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಎಚ್ಚರಿಕೆಯಿಂದ ಭಗವಂತನ ಶರಣದಲ್ಲಿ, ಗುರುವಿನ ಶರಣದಲ್ಲಿ ನಮ್ಮ ವಿಶ್ವಾಸವನ್ನು ಇನ್ನೂ ದೃಢವಾಗಿಸಬೇಕು, ಅವರ ಸ್ಮರಣೆಯನ್ನು ಮಾಡಬೇಕು. ಈ ರೀತಿಯಾಗಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಗುರುವಿನ ಪಾದಗಳಲ್ಲಿ ನಮ್ಮ ಸೇವೆಯನ್ನು ನಿರತವಾಗಿಸಿದಾಗ ಅಂತಹ ಕಪ್ಪು ಛಾಯೆಗಳಿಂದ ದೂರವಿಡ್ತಾರೆ, ರಕ್ಷಿಸ್ತಾರೆ ಅನ್ನುವ ಸಂಕೇತ ಕೂಡ ಇದೇ ಆಗಿರುತ್ತೆ ಸ್ನೇಹಿತರೆ. ನಿಮ್ಮಲ್ಲಿರುವ ನಕಾರಾತ್ಮಕ ಭಾವವನ್ನು ತ್ಯಾಗ ಮಾಡಲು ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ ಅನ್ನುವ ಸಂಕೇತ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೆ ಒಳ್ಳೆಯ ಕರ್ಮದ ಉದ್ದೇಶಗಳ ಕಡೆ ಗಮನವಿಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು, ಯಾವುದೇ ರೀತಿ ಹಾನಿಯಾಗಲು ನಾನು ಬಿಡುವುದಿಲ್ಲ ಅನ್ನುವ ಆ ಭರವಸೆಯನ್ನು ಕೊಡಲಿಕ್ಕೂ ಕೂಡ ಬಾಬಾ ಈ ರೀತಿಯಾಗಿ ಬಂದು ಸೂಚನೆಯನ್ನು ಕೊಡ್ತಾರೆ ಸ್ನೇಹಿತರೆ. ಅದೇ ಬಾಬಾರವರ ಮೂರ್ತಿಯನ್ನು ತಂದಿದ್ದೀರಾ, ಆ ಮೂರ್ತಿ ನಿಮ್ಮ ಮನೆಯಿಂದ ಹೊರಗೆ ಹೋಗ್ತಾ ಇದೆ ಎನ್ನುವ ರೀತಿಯಲ್ಲಿ ನಿಮಗೆ ಕನಸು ಬಿದ್ದರೆ ಆ ಸಮಯದಲ್ಲಿ ಬಹಳಷ್ಟು ಹಾನಿಯಾಗುವ ಸಾಧ್ಯತೆ ಉಂಟಾಗಿರುತ್ತೆ. ಒಂಟಿತನ, ನಿರಾಸೆ ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತೆ. ಜೀವನದಲ್ಲಿ ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂಭವ ಹೆಚ್ಚಾಗಿರುತ್ತೆ ಎನ್ನುವ ಸೂಚನೆಯನ್ನು ಕೊಡುತ್ತೆ. ಈ ರೀತಿಯಾಗಿ ಬಾಬಾರವರಾಗಿರ್ಬೋದು, ಇಲ್ಲವೇ ಬಾಬಾರವರ ಮೂರ್ತಿಗಳಾಗಿರ್ಬೋದು, ಫೋಟೋ ಆಗಿರ್ಬೋದು, ನಿಮ್ಮ ಮನೆಯಿಂದ ಹೊರಗೆ ಹೋಗ್ತಾ ಇರೋದು ಇಲ್ಲ ಒಡೆದು ಹೋಗೋದು ಆದರೆ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಅಹಿತಕರ ಘಟನೆ ನಡೆಯುತ್ತೆ, ಎಚ್ಚರಿಕೆಯಿಂದ ಇರು ಅನ್ನೋ ಸೂಚನೆಯ ಸಂಕೇತವನ್ನು ಈ ರೀತಿಯಾಗಿ ಕನಸಿನ ಮೂಲಕ ಬಾಬಾ ಬಂದು ಕೊಡ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಸತರ್ಕರಾಗ್ತೀವಿ, ಯಾಕೋ ಏನೋ ಈ ರೀತಿ ಆಯಿತು, ಆತಂಕಕ್ಕೆ ಒಳಗಾಗಿ ನಾವು ಗುರುವಿನ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತೀವಿ. ಆಗ ಆಗುವ ಅನಾಹುತ ತಪ್ಪುತ್ತೆ. ಹಾಗಾಗಿ ಈ ರೀತಿಯಾಗಿ ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಬಾಬಾ ಕನಸುಗಳ ಮೂಲಕ ಬಂದು ಆಗಾಗ ಎಚ್ಚರಿಸ್ತಾರೆ, ಆಗಾಗ ಹರಿಸ್ತಾ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ನಾನು ಕೂಡ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಕನಸಲ್ಲೂ ಕೂಡ ಬಾಬಾ ಒಂದು ಸಾರಿ ದಿನ ನಮ್ಮ ಮನೆಯಲ್ಲಿ ಏನು ದೊಡ್ಡ ಮೂರ್ತಿ ಇದೆಯಲ್ಲ ಅದು ಮೇಲೆ ಹಾರಿ ಹೋಗುವ ರೀತಿಯಲ್ಲಿ ಕನಸು ಬಿದ್ದಿತ್ತು. ನಾನು ಬೇಗ ಬಾಬಾ ನನ್ನನ್ನು ಬಿಟ್ಟು ಎಲ್ಲೂ ಹೋಗಬೇಡ್ರಿ ಅಂತ ಎಳೆದು ನನ್ನ ಸೊಂಟದ ಮೇಲೆ ಕೂರಿಸ್ಕೊಳ್ಳುವ ರೀತಿಯೇ ನನಗೆ ಕನಸಾಗಿತ್ತು. ಅದಾದಮೇಲೆ ಕರೆಕ್ಟಾಗಿ 3 ತಿಂಗಳ ಒಳಗೆ ನನ್ನ ಜೀವನದಲ್ಲಿ ಆಗಬಾರದ ಲಾಸ್ ಉಂಟಾಯಿತು, ನಷ್ಟ ಉಂಟಾಯಿತು. ಅದರಿಂದ ನಮ್ಮ ಜೀವನದಲ್ಲಿ ತುಂಬ ಅಂದರೆ ತುಂಬ ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ತಪ್ಪೋಯ್ತು. ಹಣಕಾಸಿನ ವ್ಯವಹಾರದಲ್ಲಿ ನಾವು ನಷ್ಟವನ್ನು ನೋಡಿದ್ವಿ. ಆ ಸಮಯದಲ್ಲಿ ನಾನು ಬಹಳ ಸತರ್ಕಳಾಗಿದ್ದೆ. ಬಾಬಾ ಯಾಕೋ ಈ ರೀತಿ ಆಗಿದೆ ಅಂದರೆ ಖಂಡಿತ ಏನೋ ಸೂಚನೆ ಕೊಡ್ತಾ ಇದ್ದಾರೆ ಅಂತೇಳಿ ನಾನು ಅಷ್ಟರ ಮಟ್ಟಿಗೆ ಅವರ ಪಾದಗಳಲ್ಲಿ ಶರಣಾಗಿದೆ. ಏನು ಆಗಬೇಕಾಗಿತ್ತೋ ಏನೋ ಗೊತ್ತಿಲ್ಲ, ತುಂಬ ದೊಡ್ಡ ಗಂಡಾಂತರನೇ ಆಗಬೇಕಾಗಿತ್ತು. ಅದು ಸ್ವಲ್ಪ ಮಟ್ಟಿಗೆ ಆಗಿ ನಮ್ಮಿಂದ ಆ ಸಮಸ್ಯೆ ದೂರ ಸರಿತು ಸ್ನೇಹಿತರೆ. ಆ ನಂತರ ಮತ್ತೆ ಬಾಬಾರವರು ನನ್ನ ಕನಸಿನಲ್ಲಿ ಯಾರೋ ಒಬ್ಬರು ಬಂದು ಸಚ್ಚರಿತ್ರೆ ಕೊಡುವ ಮೂಲಕ ಮತ್ತೆ ನಮ್ಮ ಮನೆಯೊಳಗೆ ಪ್ರವೇಶ ಮಾಡಿದರು. ಆಮೇಲೆ ನನ್ನ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ನೆಮ್ಮದಿ ಮತ್ತೆ ತುಂಬಿತು ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರನ್ನ ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿ ಈ ರೀತಿ ಸೂಚನೆಗಳು ಸಿಗ್ತವೆ ಸ್ನೇಹಿತರೆ. ಅದೇ ಬಾಬಾರವರ ಮೂರ್ತಿ ಕನಸಲ್ಲೇ ಆಗಿರ್ಬೋದು, ನಿಜವಾಗ್ಲೇ ಆಗಿರ್ಬೋದು, ಕೈ ತಪ್ಪಿ ಬಿದ್ದು ಒಡೆದೋಯ್ತು ಅಂದರೆ ಅದು ಕಾರಣವಿಲ್ಲದೆ ಒಡೆಯೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿ ಮುಂದೆ ಏನೋ ಒಂದು ಅನಾಹುತ ಇದೆ, ಹಾನಿ ಉಂಟಾಗುತ್ತೆ, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ತೊಂದರೆ ಆಗುತ್ತೆ ಅನ್ನುವ ಸೂಚನೆಯನ್ನೇ ಕೊಡ್ತಾ ಇರ್ತಾರೆ. ಆ ಸಮಯದಲ್ಲಿ ನಾವು ಈಗೂ ಕೂಡ ದೃಢ ವಿಶ್ವಾಸ ಇಟ್ಟೇ ಶರಣಾಗಿರ್ತೀವಿ. ಆದರೆ ಆಗ ಇನ್ನೂ ಕೂಡ ಸತರ್ಕರಾಗಿ ಒಳ್ಳೆಯ ಉದ್ದೇಶಗಳನ್ನೇ ಮನಸ್ಸಲ್ಲಿ ಹೊಂದಿ ಸಕಾರಾತ್ಮಕವಾಗಿ ಯೋಚಿಸ್ತಾ ನಾವು ಗುರುವಿನ ಪಾದಗಳಲ್ಲಿ ದೃಢ ವಿಶ್ವಾಸದಿಂದ ನಾವು ಶರಣಾಗ್ಬಿಡ್ಬೇಕು. ಆ ಸಮಯದಲ್ಲಿ ಆಗುವ ಅನಾಹುತದ ಪ್ರಮಾಣ ಖಂಡಿತವಾಗಿಯೂ ತಗ್ಗುತ್ತೆ ಸ್ನೇಹಿತರೆ. ಇದು ನನ್ನ ಅನುಭವ ಆಗಿದೆ. ವಿಚಾರಗಳ ಕಡೆ ಆದಷ್ಟು ಗಮನವಿಟ್ಟು ಕೆಲಸ ಮಾಡಬೇಕು ಅನ್ನುವ ಸೂಚನೆ ಕೂಡ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರು ದೇವಸ್ಥಾನದಲ್ಲಿ ನಿಮಗೆ ಕಾಣಿಸ್ಕೊಂಡ್ರು ಕನಸಲ್ಲಿ ಅಂದರೆ ಖಂಡಿತವಾಗಿಯೂ ನೀವು ಶಿರಡಿಗೆ ಹೋಗ್ತೀರಾ ಆದಷ್ಟು ಬೇಗ ಅನ್ನುವ ಸೂಚನೆಯಾಗಿರುತ್ತೆ. ಈ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, ಒಂದು ಪ್ರತಿ ಗುರುವಾರ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಬಿಳಿ ಬಣ್ಣದ ಯಾವುದಾದ್ರೂ ಸಿಹಿ ತಿಂಡಿಯನ್ನು ನೀವು ನೈವೇದ್ಯವಾಗಿ ಅರ್ಪಣೆ ಮಾಡಿ ನಂತರ ಅದನ್ನು ಹಂಚಬೇಕು ಸ್ನೇಹಿತರೆ. ಆದಷ್ಟು ಬೇಗನೆ ಬಾಬಾ ನಿಮ್ಮನ್ನು ಶಿರಡಿಗೆ ಕರೆಸಿ ಆಶೀರ್ವಾದಿಸ್ತಾರೆ ಅನ್ನುವ ಸೂಚನೆಯ ಸಂಕೇತವನ್ನು ಈ ರೀತಿಯಾಗಿ ಕೊಡ್ತಾರೆ ಸ್ನೇಹಿತರೆ. ದೇವಸ್ಥಾನದಲ್ಲಿ ಬಾಬಾರವರನ್ನು ನೀವು ಪ್ರತ್ಯಕ್ಷವಾಗಿ ಕಂಡ್ರೆ, ದೇವಸ್ಥಾನದಲ್ಲಿ ನೀವು ಮೂರ್ತಿ ಪೂಜೆಯನ್ನು ಮಾಡೋದ್ರ ಮೂಲಕನೂ ಕನಸಲ್ಲಿ ಕಂಡರೂ ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಆದಷ್ಟು ಬೇಗನೆ ನೀವು ಶಿರಡಿಗೆ ಹೋಗ್ತೀರಾ ಸ್ನೇಹಿತರೆ. ಹಾಗೆ ಕನಸಲ್ಲಿ ಬಾಬಾರವರು ನಿಮ್ಮನ್ನು ಯಾವುದೋ ಕಲ್ಲು ಮುಳ್ಳು, ಯಾವುದೋ ಬೆಟ್ಟ ಗುಡ್ಡ ಇರುವ ಕಡೆ ಕರ್ಕೊಂಡು ಹೋಗ್ತಾ, ಬೆಟ್ಟ ಗುಡ್ಡ ಇರುವ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಆ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಹೆದರಬಾರ್ದು. ಬಾಬಾ ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಅವರೇ ಆ ಕಲ್ಲು ಮುಳ್ಳು ಬೆಟ್ಟ ಗುಡ್ಡವನ್ನು ಯಾವುದೇ ರೀತಿ ಆತಂಕವಿಲ್ಲದೆ ಹೋಗಿ ದಾಟ್ತಾ ಇದ್ದಾರೆ ಅಂದರೆ ನಾನು ಕೂಡ ದಾಟ್ತೀನಿ ಅನ್ನುವ ಭರವಸೆಯಿಂದ ನೀವು ಹೋಗಿದ್ದೆ ಆದರೆ ಖಂಡಿತವಾಗಿ ಇದು ನಿಮ್ಮ ಪರೀಕ್ಷೆಯ ಸಮಯ ಆಗಿರುತ್ತೆ. ನಿಮ್ಮ ಪರೀಕ್ಷೆಯ ಸಮಯ ಮುಗಿಯಿತು, ನಿಮ್ಮ ಸಂತೋಷದ ದಿನಗಳು ಶುರುವಾದವು. ನೀವು ಅಂದ್ಕೊಂಡಿರುವ ಕಾರ್ಯಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು ಕೈಗೂಡ್ತವೆ ಅನ್ನುವ ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಶುರುವಾದವು, ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ನಿವಾರಣೆಯಾದವು ಅನ್ನುವ ಸಂಕೇತವನ್ನು ಸೂಚಿಸುತ್ತೆ ಸ್ನೇಹಿತರೆ ಈ ಕನಸುಗಳು. ಅಂದರೆ ನಿಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳೇ ಕಲ್ಲು ಬೆಟ್ಟ ಗುಡ್ಡ ಈ ರೀತಿಯ ರೂಪದಲ್ಲಿ ಇದ್ವು, ಅವುಗಳನ್ನು ಎದುರಿಸಿ, ಆ ಸವಾಲುಗಳನ್ನು ಎದುರಿಸಿ ಮುಂದೆ ಹೇಗೆ ಹೋಗಬೇಕು ಅನ್ನೋ ದಾರಿಯನ್ನು ಬಾಬಾ ಮಾಡಿಕೊಟ್ರು. ಅದರ ಮೂಲಕ ನೀವು ಸಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ಪರೀಕ್ಷೆಗಳನ್ನು ಎದುರಿಸಿ ನಿಮ್ಮ ಜೀವನದಲ್ಲಿ ನೀವು ಏನು ಸಿಗಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾರೆ ಆ ವಸ್ತುಗಳು ಸಿಗ್ತವೆ ಎನ್ನುವ ಸೂಚನೆಯ ಕನಸಾಗಿರುತ್ತೆ. ಅಲ್ಲಿ ಯಾವುದೋ ಒಂದು ಕಾರ್ಯ ಸಾಧನೆ ಮಾಡ್ಕೊಳ್ಬೇಕು ಅಂತ ಇದ್ರಿ, ಇಲ್ಲ ಯಾವುದೋ ಒಂದು ಸಂತಾನದ ಅಪೇಕ್ಷೆಯನ್ನು ಹೊಂದಿದ್ರಿ, ಮದುವೆ ಅಪೇಕ್ಷೆಯನ್ನು ಹೊಂದಿದ್ರಿ, ಅಲ್ಲಿ ಕೆಲವರು ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ರು, ಇಲ್ಲ ಕೆಲವು ಕೆಟ್ಟ ಕರ್ಮಗಳು ಅಡ್ಡಿ ಆತಂಕಗಳನ್ನು, ಅಂದರೆ ಹಿಂದಿನ ಜನ್ಮದ ಕರ್ಮಗಳು ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ವು ಅಂದರೆ ಅವುಗಳನ್ನು ಕಳೀತಾ ಇದ್ದಾರೆ ಅನ್ನುವ ಸೂಚನೆ ಈ ಕನಸಿನ ಮೂಲಕ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಬಾಬಾನೇ ಮುಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ನಾವು ಹೋಗೋಣ ಅನ್ನೋ ರೀತಿಯಲ್ಲಿ ನಾವು ದೃಢ ವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಟ್ಟಿದ್ದೇ ಆದರೆ, ಅಂದರೆ ಇಟ್ಬಿಡ್ತೀವಿ ನಾವು ಕನಸಲ್ಲಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರ ಆಗ್ತವೆ. ಖಂಡಿತವಾಗಿ ನಾವು ಅಂದ್ಕೊಂಡಿರೋ ಕೆಲಸಗಳು ಆ ಕಡೆ 3 ತಿಂಗಳಲ್ಲಿ ಪೂರ್ಣಗೊಳ್ಳುತ್ತೆ ಅನ್ನುವ ಸೂಚನೆ ಸಿಗುತ್ತೆ. ಹಾಗೆ ನೀವು ಮಲಗಿದಾಗ ಬಾಬಾ ನಿಮ್ಮ ಪಕ್ಕದಲ್ಲಿ ಕುಳಿತು ನಿಮ್ಮ ತಲೆಯನ್ನು ನೇವರಿಸ್ತಾ ಇದ್ದಾರೆ, ಇಲ್ಲ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಸೇವೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಖಂಡಿತವಾಗಿಯೂ ನೀವು ಅನಾರೋಗ್ಯದ ಸಮಸ್ಯೆಯಿಂದ ಮುಕ್ತರಾಗ್ತೀರಾ, ಅನಾರೋಗ್ಯದ ಸಮಸ್ಯೆ ನಿವಾರಣೆ ಆಗುತ್ತೆ, ನೀವು ಆರೋಗ್ಯವಂತರಾಗ್ತೀರಾ ಅನ್ನುವ ಸೂಚನೆಯ ಕನಸಾಗಿರುತ್ತೆ ಸ್ನೇಹಿತರೆ. ಹಾಗೆ ಬಾಬಾ ನಿಮ್ಮ ಕನಸಲ್ಲಿ ಬಂದು ಕೋಪ ಮಾಡ್ಕೊಂಡಿರೋ ರೀತಿಯಲ್ಲಿ ನಿಮಗೆ ಕನಸು ಬಿದ್ದರೆ, ಬೈತಾ ಇರೋ ರೀತಿಯಲ್ಲಿ, ಇಲ್ಲ ಹೊಡಿತಾ ಇರೋ ರೀತಿಯಲ್ಲಿ ನಿಮಗೆ ಕನಸು ಬಿದ್ದರೆ ನಿಮ್ಮಲ್ಲಿರುವ ದುಷ್ಟಗುಣಗಳನ್ನು ದೂರ ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿರುವ ನಕಾರಾತ್ಮಕ ಪ್ರಭಾವವನ್ನು ದೂರ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಯಾರೋ ಒಂದು ದುಷ್ಟಶಕ್ತಿಯ ಪ್ರಯೋಗ ಮಾಡ್ತಾ ಇದ್ದಾರೆ ಅಂದರೆ ಆ ದುಷ್ಟಶಕ್ತಿಯನ್ನು ಹೊರಗೆ ಓಡಿಸ್ಲಿಕ್ಕೆ ಬಾಬಾ ಈ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ ಅನ್ನುವ ಸೂಚನೆ ಆಗಿರುತ್ತೆ. ಹಾಗೆ ನೀವು ಕೂಡ ಕೆಲವೊಮ್ಮೆ ತಪ್ಪಾದ ಹೆಜ್ಜೆಗಳನ್ನು ಇಟ್ಟಿರ್ತೀರ, ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಂಡಿರ್ತೀರ. ಅದರಿಂದ ಹಿಂದೆ ಸರಿಸುವ ಪ್ರಯತ್ನವನ್ನು ಈ ರೀತಿ ಕನಸಲ್ಲಿ ಬಂದು ಸಿಟ್ಟು ಮಾಡ್ಕೊಳ್ಳೋದ್ರ ಮೂಲಕ, ಹೊಡೆಯೋದ್ರ ಮೂಲಕ, ಇಲ್ಲ ನಮಗೇನಾದರೂ ಹಿಂಸೆ ಮಾಡೋದ್ರ ಮೂಲಕ ನಮ್ಮನ್ನು ಸರಿಪಡಿಸ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾ ಒಬ್ಬ ಗುರುವಾಗಿದ್ದಾರಲ್ವ, ಹಾಗಾಗಿ ನಾವು ಅವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರ ಪೂರ್ಣ ದೃಷ್ಟಿ ಗಮನ ನಮ್ಮ ಮೇಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಕೆಲವೊಂದು ಸಾರಿ ತಪ್ಪಾದ ನಿರ್ಧಾರಗಳನ್ನು ತಗೊಂಡಿದ್ದೀವಿ, ತಪ್ಪಾದ ದಾರಿಯಲ್ಲಿ ಸಾಗ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮಿಂದ ಯಾರಿಗಾದರೂ ತೊಂದರೆ ಆಗ್ತಾ ಇದೆ, ಹಾನಿ ಆಗ್ತಾ ಇದೆ, ಯಾರದ್ದೋ ವಸ್ತುಗಳನ್ನು, ಆಸ್ತಿಯನ್ನು, ಹಣವನ್ನು ಕಿತ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮಗೆ ಅವರಿಂದ ಶಿಕ್ಷೆ ಸಿಗತ್ತೆ. ಸರಿಯಾದ ದಾರಿಯನ್ನು ತೋರಿಸ್ಲಿಕ್ಕೆ ಈ ರೀತಿ ಕನಸಲ್ಲಿ ಬಂದು ನಮ್ಮನ್ನು ದಂಡಿಸ್ತಾರೆ ಅನ್ನುವ ರೀತಿಯಲ್ಲಿ ನಮಗೆ ಕನಸಾಗತ್ತೆ. ಹಾಗೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಬಾಬಾ ಮುಗ್ಧತೆಯಿಂದ ಮೌನವಾಗಿದ್ದು ನಮಗೆ ಹೊಡಿತಾ ಇದ್ದಾರೆ, ದಂಡಿಸ್ತಾ ಇದ್ದಾರೆ, ಸಿಟ್ಟು ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಆ ಸಮಯದಲ್ಲಿ ನಮ್ಮ ಮೇಲಿರುವ ನಕಾರಾತ್ಮಕ ಪ್ರಭಾವವನ್ನು ದೂರ ಮಾಡ್ತಾ ಇದ್ದಾರೆ. ಯಾರೋ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರಿದ್ರು, ಕೆಟ್ಟ ನಕಾರಾತ್ಮಕ ಪ್ರಯೋಗವನ್ನು ಮಾಡಿದ್ರು ಅಂದರೆ ಅದನ್ನು ಹೊರಗೋಡಿಸ್ತಾ ಇದ್ದಾರೆ ಹೊಡೆದು ಅನ್ನುವ ಸೂಚನೆ ಸಂಕೇತವು ಕನಸಲ್ಲಿ ಈ ರೀತಿಯಾಗಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಾವು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಶರಣಾಗತಿಯ ಭಾವವನ್ನು ಹೊಂದಿ ನೀವೇ ಎಲ್ಲ ನನಗೆ, ನೀವೇ ದಾರಿ ತೋರಿಸ್ಬೇಕು, ನೀವೇ ರಕ್ಷಣೆ ನೀಡಬೇಕು, ನೀವೇ ನಮಗೆ ಒಳ್ಳೆಯದನ್ನು ಮಾಡಬೇಕು ಅನ್ನುವ ರೀತಿಯಲ್ಲಿ ನಾವು ಸಮರ್ಪಣೆ ಆಗಿದ್ವಿ ಅಂದರೆ ದೃಷ್ಟಿ ಗಮನ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಸಾರಿ ಬಾಬಾ ಕನಸಿನ ಮೂಲಕ ಬಂದು ಕಾಣಿಸ್ಕೊಂಡು ನಮಗೆ ಅನೇಕ ರೀತಿಯ ಮಾರ್ಗದರ್ಶನವನ್ನು ನೀಡ್ತಾರೆ. ಹಾಗೆ ಸತರ್ಕರಾಗಲು ಕೂಡ ತಿಳಿಸ್ತಾ ಇರ್ತಾರೆ. ಹಾಗೆ ಕನಸಲ್ಲಿ ಅವರು ಅಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾರೆ, ಮರೆಯಾಗಿ ನಿಂತಿದ್ದಾರೆ, ಕಾಣಿಸ್ತಾ ಇಲ್ಲ ಸರಿಯಾಗಿ ಅನ್ನೋದಾದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅವರು ನಮಗೆ ಏನೋ ಒಂದು ಕೊಡುವುದರ ಭರವಸೆಯನ್ನು ನೀಡ್ತಾ ಇದ್ದಾರೆ. ಯಾವುದೋ ಒಂದು ವಿಚಾರದಲ್ಲಿ ನಾವು ಬಹಳ ಶ್ರಮ ಪಡ್ತಾ ಇದ್ದೀವಿ, ಪ್ರಯತ್ನ ಪಡ್ತಾ ಇದ್ದೀವಿ, ಅದು ಕೋರ್ಟು ಕಚೇರಿ ವಿಚಾರ ಆಗಿರ್ಬೋದು, ಇನ್ಯಾವುದನ್ನೋ ಒಂದು ಪಡ್ಕೊಳ್ಳೋ ವಿಚಾರದಲ್ಲಿ ನಾವು ತುಂಬ ಹಂಬಲಿಸ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಇಂಥ ಸಂದರ್ಭದಲ್ಲಿ ಅವರು ಅಸ್ಪಷ್ಟವಾಗಿ ನಮಗೆ ಕನಸಲ್ಲಿ ಗೋಚರಿಸ್ತಾ ಇರ್ತಾರೆ, ಸರಿಯಾಗಿ ಕಾಣಿಸ್ತಾನೆ ಇರೋದಿಲ್ಲ, ಮರೆಯಾಗ್ತಾ ಇರ್ತಾರೆ, ಇಲ್ಲ ಅಂದರೆ ನೋಡಬೇಕು ಅನ್ನೋಷ್ಟರಲ್ಲಿ ಮರೆಯಾಗ್ತಾ ಇರ್ತಾರೆ. ಈ ರೀತಿಯೆಲ್ಲ ಆಗ್ತಾ ಇದೆ ಅಂದರೆ ಖಂಡಿತವಾಗಿ ಅದು ಭರವಸೆ, ಭರವಸೆ ಅದು ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಒಳ್ಳೇದಾಗತ್ತೆ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ಮುಂದೆ ಹೋಗು ಅನ್ನುವ ಸೂಚನೆಯನ್ನು ಕನಸಿನ ಮೂಲಕ ಈ ರೀತಿಯಾಗಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಇದು ಕೂಡ ಎಷ್ಟೋ ಜನರ ಅನುಭವ ಆಗಿದೆ, ನನ್ನ ಅನುಭವ ಕೂಡ ಆಗಿದೆ ಸ್ನೇಹಿತರೆ. ಹಾಗೆ ನಾನು ನನ್ನ ಜೀವನದಲ್ಲಿ ಬಾಬಾರವರನ್ನು ಯಾವಾಗೆಲ್ಲ ಕನಸಲ್ಲಿ ಕಂಡಿದ್ದೇನೋ ನನ್ನ ಜೀವನದಲ್ಲಿ ಅದ್ರ ಮಾರನೇ ದಿನನೇ ಅದ್ಭುತ ಪವಾಡಗಳೇ ನಡೆದಿವೆ ಸ್ನೇಹಿತರೆ. ಇದು ಬಾಬಾರವರ ಸಾಕ್ಷಿಯಾಗಿ ಸತ್ಯವಾದ ವಿಚಾರ. ಯಾಕಂದರೆ ಅವ್ರ ಕನಸಲ್ಲಿ ಬರಬೇಕು ಅಂತೇಳಿ ನಾನು ಯಾವಾಗಲೂ ಅದಕ್ಕೋಸ್ಕರನೇ ಹಂಬಲಿಸ್ತಾ ಇರ್ತೀನಿ. ಯಾಕಂದರೆ ಅವ್ರು ಯಾವಾಗೆಲ್ಲ ನನ್ನ ಕನಸಲ್ಲಿ ಕಾಣಿಸ್ಕೊಂಡಿದ್ದಾರೋ ಆವಾಗೆಲ್ಲ ನಾನು ಅಭಿವೃದ್ಧಿಯನ್ನು, ಶುಭ ಸೂಚನೆಗಳನ್ನೇ ಕಂಡಿದ್ದೀನಿ. ಹಾಗೆ ಕೆಲವು ಬಾರಿ ಸತರ್ಕರಾಗಲು ಆಗಿರುವಂತೆ ಹಾಗೆ ಎಚ್ಚರಿಕೆಯಿಂದ ಇರುವಂತೆ ಕೂಡ ನನಗೆ ಕನಸುಗಳಲ್ಲಿ ಅವರು ಬಂದು ಹೇಳಿದ್ದಾರೆ ಸ್ನೇಹಿತರೆ. ಅದರ ಪ್ರಕಾರ ನಾನು ಆ ವಿಚಾರಗಳಲ್ಲಿ ಅಷ್ಟು ದಿನಗಳ ಕಾಲ ಯಾವುದಾದ್ರೂ ಒಂದು ಸಮರ್ಪಣಾ ಭಾವದಿಂದ ಗುರುವಿನಲ್ಲಿ ಶರಣಾಗ್ಬಿಡ್ತೀನಿ. ಮಂತ್ರ ಜಪ ಆಗಿರ್ಬೋದು, ಅದು ನಾಮವನ್ನು ಬರೆಯೋದಾಗಿರ್ಬೋದು, ಇನ್ಯಾವುದಾದ್ರೂ ಒಂದು ದೃಢವಾದ ಸೇವೆಯ ಮನೋಭಾವದಿಂದ ಅವರಲ್ಲಿ ಶರಣಾಗ್ಬಿಡ್ತೀನಿ. ಅಂಥ ಸಮಯದಲ್ಲಿ ಅದೇನು ಮುಂದೆ ಬರ್ತಾ ಇರುತ್ತೆ, ಮುಂದೆ ಏನಾದರೂ ಹಾನಿಯಾಗುತ್ತೆ, ಕೆಡಕಾಗತ್ತೆ ಅಂತೇಳಿ ಬಾಬಾ ಸೂಚನೆ ಕೊಟ್ಟಿರ್ತಾರಲ್ಲ, ಅದಕ್ಕೆ ತಕ್ಕ ಹಾಗೆ ಕೆಲವು ಪರಿವರ್ತನೆಗಳನ್ನು ಮಾಡಿಕೊಂಡು ಅವರಲ್ಲೇ ಶರಣಾಗ್ಬಿಡ್ತೀನಿ. ಆಗ ನನ್ನ ಜೀವನದಲ್ಲಿ ಆ ಸಮಸ್ಯೆಗಳು ಮಂಜಿನಂತೆ ಕರಗಿ ಹೋಗಿದ್ದು ಉಂಟು ಸ್ನೇಹಿತರೆ. ಅದರ ಅನುಭವವೂ ಕೂಡ ನನ್ನ ಜೀವನದಲ್ಲಿ ನನಗಾಗಿದೆ. ಹಾಗಾಗಿ ನಾನು ಯಾವಾಗಲೂ ರಾತ್ರಿ ಮಲಗಬೇಕಾದ್ರೆ ಬಾಬಾ ನೀವು ನನ್ನ ಕನಸಲ್ಲಿ ಬರಬೇಕು ಅಂತಲೇ ಪ್ರಾರ್ಥನೆ ಮಾಡ್ಕೊಂಡು ಮಲಗ್ತೀನಿ. ಖಂಡಿತವಾಗಿ ಆವಾಗ ಬರೋದಿಲ್ಲ ಅವರು. ನಾನು ಯಾವಾಗ ತುಂಬ ದುಃಖದಲ್ಲಿರ್ತೀನಿ, ಸಮಸ್ಯೆಯಲ್ಲಿರ್ತೀನಿ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಬಾಬಾ ನೀವೇ ಯಾವುದಾದ್ರೂ ಒಂದು ದಾರಿಯನ್ನು ತೋರಿಸಲೇಬೇಕು, ನೀವು ನನ್ನ ಜೊತೆಗಿದ್ದೀರಾ, ಅದನ್ನೇ ನಂಬಿ ನಾನು ನಡೀತಾ ಇದ್ದೀನಿ ಅನ್ನೋ ರೀತಿಲಿ ನಾನು ಸಮರ್ಪಣಾ ಭಾವದಿಂದ ಯಾವಾಗ ಪೂರ್ಣವಾದ ಶರಣಾಗತಿಯನ್ನು ಹೊಂದುತ್ತೀನ ಆಗೆಲ್ಲ ನನ್ನ ಕನಸಲ್ಲಿ ಅವರು ಬಂದಿದ್ದಾರೆ, ಕಾಣಿಸ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನನ್ನ ಜೀವನ ಪ್ರಗತಿಯನ್ನು ಕಂಡಿದೆ. ಹಾಗೆ ಎಚ್ಚರಿಕೆಯಿಂದ ಕೆಲವು ಆಗುವ ಅನಾಹುತಗಳನ್ನು ಕೂಡ ನಾನು ತಪ್ಪಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಅಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದರೆ ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತ ಅವರು ಅಷ್ಟು ಸುಲಭಕ್ಕೆ ನಮ್ಮ ಕೈಯನ್ನು ಬಿಡೋದಿಲ್ಲ. ಜನ್ಮ ಜನ್ಮಗಳ ಪಾಪವನ್ನೇ ಕಳಿತೀನಿ ಅಂತ ಹೇಳಿ, ನಮ್ಮ ಭಾರಗಳನ್ನು ಭರಿಸ್ತೀನಿ ಅಂತ ಹೇಳಿ ವಚನಗಳಲ್ಲಿ ಹೇಳಿದ್ದಾರೆ ಅಂದರೆ ಅಷ್ಟು ಸುಲಭಕ್ಕೆ ಬಾಬಾ ನಾವು ಅಷ್ಟು ಸುಲಭಕ್ಕೆ ನಮ್ಮ ಹಿಡಿದ ಕೈಗಳನ್ನು ಬಾಬಾ ಯಾವತ್ತಿಗೂ ಬಿಡೋದಿಲ್ಲ ಸ್ನೇಹಿತರೆ. ಅಷ್ಟೊಂದು ದೃಢ ವಿಶ್ವಾಸ ಇದ್ದರೆ ಸಾಕು, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ. ಬಾಬಾ ಹಂತ ಹಂತವಾಗಿ ಮಾರ್ಗದರ್ಶನನೂ ಮಾಡ್ತಾರೆ, ಕನಸಲ್ಲೂ ಕೂಡ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಇದು ಇವತ್ತಿನ ಕನಸಿನ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನಿಮ್ಮ ಕನಸಲ್ಲೂ ಕೂಡ ಬಾಬಾರವರು ತುಂಬ ಸಾರಿ ಬಂದಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಕ್ಕಿದವೆ, ಆಶೀರ್ವಾದಗಳು ಸಿಕ್ಕಿದವೆ, ಶುಭ ಸೂಚನೆಗಳು, ಶುಭ ಘಟನೆಗಳು ಕೂಡ ನಿಮ್ಮ ಜೀವನದಲ್ಲಿ ನಡೆದಿದ್ದಾವೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿ ಕೇಳ್ಕೊಳ್ತಾ, ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.